ಶ್ರೀಕೃಷ್ಣ ಪರಮಾತ್ಮ ಮನುಷ್ಯನ ಕುಲಕ್ಕೆ ಭಗವದ್ಗೀತೆಯನ್ನು ಸಾರಿದಂಥವನು. ಮನುಷ್ಯ ಹುಟ್ಟು ಮತ್ತು ಸಾವಿನ ಮಧ್ಯೆ ಹೇಗೆ ಬದುಕನ್ನು ನಡೆಸಬೇಕು ಅಂತ ಹೇಳಿ ತಿಳಿಸ್ಕೊಟ್ಟವನು. ಅವನ ಹುಟ್ಟುಹಬ್ಬವನ್ನು ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೇವೆ. ನಮ್ಮ ಊರಿನಲ್ಲಿ, ನಮ್ಮ ಮನೆಯಲ್ಲಿ, ನಮ್ಮ ತಂದೆಯವ್ರ ಕಾಲದಿಂದ ಇದೇ ರೀತಿ ವಿಜೃಂಭಣೆಯಿಂದ ಮಾಡ್ತಾ ಇದ್ದೇವೆ. ಆಗ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ, ಮಳೆ ಬೆಳೆ ಚೆನ್ನಾಗಾಗಿ ಎಲ್ಲ ವರ್ಗದವರು ಕೂಡ ಚೆನ್ನಾಗಿರಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಎಲ್ರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನ ಕೊಡ್ತೇನೆ.
ಕೃಷ್ಣಾಷ್ಟಮಿ, ಕೃಷ್ಣ ಕೃಷ್ಣ ಎಲ್ಲ ಬರೀ ಕೃಷ್ಣನೇ ಇದೆ.
ಚೆನ್ನಾಗಿಲ್ವಾ?
ಹಾಂ, మంచిది.
ಊಟ ಮಾಡಿ ಹೋಗ್ಬೇಕು. ಚೆನ್ನಾಗಿದೆಯಮ್ಮ? ಮನೆ ನಮ್ಮ ಪ್ರಿಯ ಮಹಿಳೆ. ಊಟ ಮಾಡಿ ಹೋಗ್ಬೇಕು. ಕಳೆದ ಸಾರಿ ಚುನಾವಣೆಯಲ್ಲಿ ನನಗೆ ಸೋಲಾಗಿತ್ತು. ಆದರೆ ಈ ಸಾರಿ ನನ್ನ ಹಸ್ಬೆಂಡ್ ಎಮ್ ಎಲ್ ಸಿ ಆಗಿ ಗೆದ್ದಿದ್ದಾರೆ. ಹಾಗಾಗಿ ನಾವು ನಮ್ಮ ಧರ್ಮವನ್ನು ಸರಿಯಾಗಿ ಮಾಡ್ತಾ ಇದ್ದರೆ ಭಗವಂತ ಏನು ಕೊಡಬೇಕು ಅದು ಖಂಡಿತ ಕೊಡ್ತಾರೆ ಅನ್ನೋಂಥ ಒಂದು ಆ ಬಲವಾದ ನಂಬಿಕೆಯನ್ನು ನಾನು ಇಟ್ಕೊಂಡಿದ್ದೀನಿ. ಹಾಗಾಗಿ ನಾವು ನಡ್ಕೊಳ್ಳೋಂಥ ರೀತಿ ಸರಿ ಇದ್ದರೆ ನಮ್ಗೇನು ಸಿಗಬೇಕು ಅದು ಫಲ ಸಿಕ್ಕೇ ಸಿಗುತ್ತೆ. ಎಲ್ರಿಗೂ ಹಬ್ಬದ ಶುಭಾಶಯಗಳು. ಏನಾಗುತ್ತೆ ನಮ್ಮ ಕೈಲಿ ಸಾಧ್ಯವಾದರೆ ಒಳ್ಳೇದು ಮಾಡೋಣ, ಕೆಟ್ಟದಂತೂ ಮಾಡೋದು ಬೇಡ. ಎಲ್ಲರೂ ನೆಮ್ಮದಿಯಿಂದ ಇರಲಿ ಅಂತ ಎಲ್ರಿಗೂ ಹಬ್ಬದ ಶುಭಾಶಯಗಳು. ನಿರಂಜನ್, ಕೆಲಸ ಕೊಡ್ತೀನಿ ಬಾಯಿ. ಮತ್ತೆ ಸರಿ, ಒಳ್ಳೇದಾಗ್ಲಿ ಸರ್.
ಜನ್ಮಾಷ್ಟಮಿ ದಿನ ಬರ್ತೀವಿ. ಇಲ್ಲಿ ನಮ್ಮ ಹಳೇ ಸಂಬಂಧಿಕರು ಅನ್ಬೋದು, ನಮ್ಮ ಡಿ ಎ ಕೃಷ್ಣಪ್ಪನವ್ರ ಫ್ಯಾಮಿಲಿ, ಪೂರ್ಣಿಮಾ ಅವರು, ಶ್ರೀನಿವಾಸ್ ಅವರು, ಮೋಹನ್ ಬಾಬು ಅವರು, ಉಮೇಶ್ ಅವರು, ಎಲ್ಲರೂ ಈ ದಿನ ಬಹಳ ಜೋರಾಗಿ ಆಚರಿಸ್ತಾರೆ. ಇದು ನಿಜವಾಗ್ಲೂ ಊರ ಹಬ್ಬ ಥರ ಎಲ್ಲರಿಗೂ ಒಂದು ಕೃಷ್ಣ ಅಂದರೆ ಎಲ್ಲರಿಗೂ ಅಷ್ಟು ಇಷ್ಟ. ಈ ದಿನ ನಾವು ಕೃಷ್ಣನ ಹುಟ್ಟಿದ ಹಬ್ಬ ಆಚರಿಸಿ ಎಲ್ಲರೂ ಖುಷಿಯಾಗಿ.